ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅಣ್ಣ, ತಮ್ಮ, ಗೆಳೆಯ, ಹಿತೈಷಿ. ಸುಮಾರು ದಿನಗಳ ನಂತರ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನೇನಿಲ್ಲ, ವಿಶೇಷತೆ ಏನಪ್ಪ ಅಂದರೆ, ಫೋನ್ಪೇಲಿರೋ ಲಕ್ಷ್ಮಿ, ಪರ್ಸಲ್ಲಿರೋ ಲಕ್ಷ್ಮಿ, ಎಲ್ಲ ಲಕ್ಷ್ಮಿಯನ್ನು ಖಾಲಿ ಮಾಡಿ ನಾಳೆ ವರಮಹಾಲಕ್ಷ್ಮಿ ಕುಣ್ಸೋಕ್ಕೆ ಜನಗಳು ಭಾರಿ ಸಡಗರದಿಂದ ಸೇರಿದ್ದಾರೆ. ನೋಡಿ, ಎಲ್ಲ ರೀತಿಯ ಹಣ್ಣುಗಳು, ಕಾಯಿ, ಹಣ್ಣು, ಹೂವು, ಎಲೆ ಪ್ರತಿಯೊಂದು. ಬೆಂಗಳೂರಿನಲ್ಲಿ ಅದರಲ್ಲೂ ಇತ್ತೀಚೆಗೆ ಟ್ರೆಂಡ್ ಆಗ್ಬಿಟ್ಟಿದೆ ವರಮಹಾಲಕ್ಷ್ಮಿ ಹಬ್ಬ. ಭಾರಿ ಅದ್ಧೂರಿಯಿಂದ ಸಡಗರದಿಂದ ಮಾಡ್ತಾರೆ. ಇಡೀ ನಾಡಿಗೆ, ದೇಶಕ್ಕೆ ಎಲ್ಲರಿಗೂ ಒಳ್ಳೇದು ಮಾಡಲಿ, ಅವಳ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.